ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ಕಾವ್ಯ. ಇದು ನಿಮ್ಮ ಪ್ರೀತಿಯ ಕಥಾಪ್ರಪಂಚ ಯೂಟ್ಯೂಬ್ ಚಾನಲ್. ಹೃದಯದ ಒಡತಿ ಅಧ್ಯಾಯ 60. ಗ್ರಂಥ್ ಹೇಳುವಷ್ಟು ಹೇಳಿದರೂ ಒಂದೆಡೆ ಮುದುರಿ ಕೂತಿದ್ದ ನಿಶುಳನ್ನು ಕಂಡವ ಕಷ್ಟ ಇದೆ ತಿದ್ದುವುದು ಎಂದುಕೊಂಡಿದ್ದ. ಎದ್ದೇಳು, ಆಚೆ ಹೋಗಿ ಬರೋಣ. ಆಚೆ ಎಂದೊಡನೆ ದಿಗಿಲು ಬಿದ್ದವಳು, ಬೇಡ, ಇಲ್ಲೇ ಆರಾಮಾಗಿದೆ, ಸುಮ್ಮನೆ ಹೊರಗೆ ಹೋಗೋದು ಯಾಕೆ ಎಂದವಳಿಗೆ ತನ್ನ ಭಯ ಹೊರಗೆ ತೋರಿಸಕೂಡದೆಂಬ ಹುಂಬತನ. ಹೊರಗೆ ಅಂದರೆ ಇಲ್ಲೇ ಪಾರ್ಕ್ ಹೋಗೋಣ, ಎದ್ದೇಳು, ನಿನ್ನ ಅಜ್ಜ ಅಜ್ಜಿಯೂ ಸಿಗ್ತಾರೆ. ಓ ಇಲ್ಲೇನಾ, ಈಗ ಬಂದೆ ಎಂದವಳು ತನ್ನ ದುಪ್ಪಟ ತರಲು ರೂಮಿಗೆ ಓಡಿದ್ದಳು. ಮನೆಯಿಂದ 10 ಹೆಜ್ಜೆ ನಡೆದರೆ ಪಾರ್ಕ್. ಇಬ್ಬರು ಬಂದವರು ಒಂದು ಕಲ್ಲು ಹಾಸಿನ ಮೇಲೆ ಕೂರುತ್ತಾರೆ. ಸ್ಟಡಿ ಹಾಲಿಡೇಸ್ ಮುಗಿದ ಮೇಲೆ ಕಾಲೇಜ್ ಹೋಗುವುದಿಲ್ವೇನು? ಅವಳತ್ತ ತಿರುಗದೆ ಕೇಳಿದ್ದ. ಯಾಕಿಲ್ಲ, ಹೋಗ್ತೀನಲ್ಲ, ಹೋಗದೆ ಇರೋದಕ್ಕಾಗುತ್ತಾ? ಅದು ನನ್ನ ಡ್ರೀಮ್ ಪ್ರೊಫೆಷನ್, ಅಪ್ಪನದು ಕೂಡ. ಆಗ ಮನೆಯಿಂದ ಒಬ್ಬಳೇ ಆಚೆ ಹೇಗೆ ಹೋಗ್ತೀಯಾ? ಆಗ ಅವಳಿಗೆ ಅವನ ಪ್ರಶ್ನೆ ಅರ್ಥವಾಗಿತ್ತು. ತುಸು ಯೋಚಿಸಿದವಳು, ಆಗಲೇ ನೀವು ಹೇಳಿದಾಗ ಧೈರ್ಯ ಬಂದಂತೆ ಆಯಿತು. ಆದರೆ ಮತ್ತೆ ಅದೇ ಯೋಚನೆ. ನೀವು ಹೇಳಿದಷ್ಟು ಸುಲಭ ಅಲ್ಲ ನನ್ನ ನಾನು ಬದಲಾಯಿಸಿಕೊಳ್ಳೋದು. ಚಿಕ್ಕಂದಿನಿಂದ ನನಗೆ ಇದುವೇ ಅಭ್ಯಾಸ ಆಗಿದೆ. ಯಾರಾದರೂ ಜೋರಾಗಿ ಮಾತಾಡಿದರೆ ಸಾಕು, ಬೆಚ್ಚಿ ಅಳುತ್ತಿದ್ದೆನಂತೆ. ಹಾಗಾಗಿ ಅಪ್ಪ ತುಂಬ ಮುಚ್ಚಟೆಯಾಗಿ ಬೆಳೆಸಿದ್ರು. ಅದೇ ಮಾವ ಮಾಡಿದ ತಪ್ಪು. ನಮಗೆ ಯಾವುದರ ಮೇಲೆ ಭಯ ಇರುತ್ತೋ ಅದನ್ನೇ ಪ್ರತಿದಿನ ನೋಡ್ತಾ ಇದ್ದರೆ ಹೆದರಿಕೆ ಅನ್ನೋದು ದೂರ ಹೋಗುತ್ತೆ. ಇರಬಹುದೇನೋ. ಒಂದು ದಿನ ಸಾವು ನಮ್ಮ ಕಣ್ಣ ಮುಂದೆ ಬರುತ್ತೆ ಅಂತ ಭಯದಲ್ಲಿ ಸಾಯೋದ್ಕಿಂತ ಅದು ಬಂದಾಗ ನೋಡಿಕೊಂಡರಾಯಿತು ಅಂತ ನೆಗ್ಲೆಕ್ಟ್ ಮಾಡಿದ್ರೆ ಅಷ್ಟು ಕಾಲ ಖುಷಿಯಾಗಿರ್ಬೋದಲ್ವಾ? ಎಲ್ರಿಗೂ ಒಂದಲ್ಲ ಒಂದು ಭಯ ಇದ್ದೇ ಇರುತ್ತೆ. ಅಲ್ಲಿ ನೋಡು, ಆಟಾಡ್ತಿರೋ ಆ ಮಕ್ಕಳಿಗೆ ಬೀಳ್ತೀವಿ ಅನ್ನೋ ಭಯ, ನಿಂತು ನೋಡ್ತಿರೋ ಅವರ ತಾಯಂದಿರಿಗೆ ಎಲ್ಲಿ ಮಕ್ಕಳು ಬಿದ್ದು ಗಂಡ ನಮ್ಮನ್ನು ಬೈತಾರೋ ಅನ್ನೋ ಭಯ, ಅವ್ರ ಗಂಡನಿಗೆ ಬಾಸ್ ಮೇಲಿನ ಭಯ. ಭಯ ಇಲ್ಲದೆ ಇರೋ ಮನುಷ್ಯ ಪ್ರಪಂಚದಲ್ಲಿ ಇಲ್ಲ. ಹೆದರೋದಕ್ಕಿಂತ ಅದನ್ನು ಎದುರಿಸಿ ಬದುಕಬೇಕು. ಅವಳು ಮೌನಿ. ಮುಂದಿನ ವಾರದಷ್ಟರಲ್ಲಿ ನಾನು ಅಂದುಕೊಂಡಂತೆ ನಡೆದರೆ ನೀನು ನೇರವಾಗಿ ನರಸಿಂಹನನ್ನು ಭೇಟಿ ಮಾಡಬೇಕಾದ ಸನ್ನಿವೇಶ ಎದುರಾಗುತ್ತೆ. ಯಾಕೆ ಎಂಬಂತೆ ಅವನತ್ತ ನೋಡುತ್ತಾಳೆ. ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಡಬೇಕಲ್ಲ, ಅತ್ತೆ ಮಾವನ ಸಾವು ಕೊಲೆ ಅಂತ. ನ್ಯಾಯ ಸಿಗುತ್ತೆ ಅಂತೀರಾ? ಕೆಲವೊಮ್ಮೆ ಇದನ್ನೆಲ್ಲ ಇಲ್ಲಿಗೆ ನಿಲ್ಲಿಸಿ ಬಿಡಲೇ ಅನ್ನಿಸುತ್ತೆ. ಪ್ರಯತ್ನ ಪಡದೆ ಸೋಲೊಪ್ಪಿಕೊಂಡರೆ ಅದು ಸಾವಿಗಿಂತ ಕಡೆ. ಕೇಳಿಲ್ವ ನೀನು? ನಾನಿಷ್ಟು ಹೇಳಿದ ಮೇಲೂ ನೆಗೆಟಿವ್ ಆಗಿ ಯೋಚಿಸ್ತೀಯಾ ಅಂದರೆ ನಿನ್ನ ತಲೆಯಲ್ಲಿ ಮೂರು ಕಾಸಿನ ಬುದ್ಧಿ ಇಲ್ಲ ಎಂದರ್ಥ. ನಿಜವಾಗ್ಲೂ ಓದಿ ತಾನೇ ಅಷ್ಟು ದೊಡ್ಡ ಕಾಲೇಜಿನಲ್ಲಿ ಲೆಕ್ಚರರ್ ಆಗಿರೋದು. ಬಹುಶಃ ನೀನು ಪುಸ್ತಕದ ಬದನೆಕಾಯಿ ಅನ್ನಿಸುತ್ತೆ. ಕೋಪದಿಂದ ಬುಸುಗುಟ್ಟಿದ್ದ.
ಅವನತ್ತ ನೋಡಿದವಳು, ಸಾರಿ, ನೀವು ನನ್ನೊಂದಿಗಿರ್ತೀರಲ್ಲ ಈ ಹೋರಾಟದ ಕೊನೆಯವರೆಗೂ? ಯಾಕೆ ಅನುಮಾನನಾ? ಅವಳತ್ತ ತೀಕ್ಷ್ಣವಾಗಿ ನೋಡಿದ್ದ. ಛೇಛೆ, ಖಂಡಿತ ಇಲ್ಲ. ನನಗಿಂತ ಹೆಚ್ಚು ನಿಮ್ಮನ್ನ ನಂಬ್ತೀನಿ. ಹೋರಾಟದ ಕೊನೆಯವರೆಗೂ ಅಲ್ಲ, ಉಸಿರಾಟದ ಕೊನೆಯವರೆಗೂ ಜೊತೆಗಿರುವೆ. ಕೂಗಿ ಹೇಳಬೇಕು ಎನಿಸಿತು. ಮನದಲ್ಲೇ ನುಡಿದಿದ್ದ. ಅಷ್ಟರಲ್ಲಿ ವಾಕ್ ಮಾಡುತ್ತಿದ್ದ ಅಜ್ಜ ಅಜ್ಜಿ ಬಂದಿದ್ದರು. ಗ್ರಂಥ್ನತ್ತ ಅಜ್ಜಿ ಒಂದು ಲುಕ್ ಕೊಟ್ಟು ನಿಶುಳ ಕೆನ್ನೆ ಸವರಿ ಹೇಗಿದ್ದೀಯ ಕಂದ ಎಂದಿತ್ತು. ಅಜ್ಜ ಅಜ್ಜಿ ಈಗಾಗಲೇ ನಿಶುಳನ್ನು ಮೊಮ್ಮಗಳೆಂದು ಸ್ವೀಕರಿಸಿ ಆಗಿದೆ. ನಾನು ಆರಾಮಾಗಿದ್ದೀನಜ್ಜಿ, ಗಾಯ ಕೂಡ ಹೆಚ್ಚು ನೋವಿಲ್ಲ. ನಾಳೆ ಹಾಸ್ಪಿಟಲ್ ಹೋಗಿ ತೋರಿಸಿಕೊಂಡು ಬರ್ತೀನಿ. ಒಳ್ಳೇದಾಯ್ತಮ್ಮ, ಇನ್ನೊಮ್ಮೆ ರಸ್ತೆ ದಾಟುವಾಗ ಹುಷಾರು, ಆ ಕಡೆ ಈ ಕಡೆ ನೋಡ್ಕೊಂಡು ದಾಟು. ಅಜ್ಜ ಕಿಸಕ್ಕನೆ ನಕ್ಕು, ನಿಶುಪುಟ್ಟ, ಈ ಮಾತನ್ನ ಇವಳು ಹೇಳ್ತಿದ್ದಾಳೆ. ಈರೇ ನಿಧಾನವಾಗಿ ದಾಟೋಣ, ಅವಸರ ಮಾಡಬೇಡ ಅಂತ ಹೇಳಿದ್ರೆ ಕೇಳೋದಿಲ್ಲ, ಓಡ್ತಾ ಇರ್ತಾಳೆ. ಸ್ವಲ್ಪ ಬುದ್ಧಿ ಹೇಳಮ್ಮ. ಏನಿಲ್ಲ ರೀ, ನಾನು ಸರಿಯಾಗಿಯೇ ದಾಟ್ತೀನಿ. ಹಾಗೂ ಒಂದು ವೇಳೆ ಗ್ರಹಚಾರ ಕೆಟ್ಟು ನಾನು ಯಾವುದಾದ್ರೂ ಲಾರಿಗೋ ಬಸ್ಸಿಗೋ ಸಿಕ್ಕಿ ಸತ್ತೋದ್ರೆ ಆ ನಿಮ್ಮ ಮಗ ಫಾರಿನಿಂದ ಬಂದು ನಿಮ್ಮನ್ನು ಜೊತೆಯಾಗಿ ಕರೆದುಕೊಂಡು ಹೋಗ್ತಾನಲ್ಲ, ಅದಕ್ಕಿಂತ ಇನ್ನೇನು ಬೇಕು? ಅಜ್ಜ, ಇನ್ನೊಮ್ಮೆ ಹೀಗೆಲ್ಲ ಮಾತಾಡಿದ್ರೆ ಬಾರಿಸಿ ಬಿಡ್ತೀನಿ ನೋಡು. ನನಗೆ ನೀನು, ನಿಂಗೆ ನಾನು, ಅಷ್ಟೇ ನಮ್ಮ ಜೀವನ. ಯಾವ ಮಗ, ಸೊಸೆ, ಮೊಮ್ಮಕ್ಕಳು ಯಾರೂ ಇಲ್ಲ ನಮಗಾಗಿ. ಸಾಯೋ ಕಾಲ ಬಂದರೆ ಇಬ್ಬರು ಒಟ್ಟಿಗೆ ಸಾಯೋಣ. ಕಾರ್ಪೊರೇಷನ್ ಅವರು ಅನಾಥ ಹೆಣಗಳು ಅಂತ ಒಟ್ಟಿಗೆ ಮಣ್ಣು ಮಾಡ್ತಾರೆ ಎಂದವರು ಅನಿಗಣ್ಣಾದರೆ ಅಜ್ಜಿ ಅಜ್ಜನ ಕೈ ಹಿಡಿಯುತ್ತಾರೆ. ಅಜ್ಜಿಯ ಕೈ ಕಿತ್ತೆಸೆಯುತ್ತಾರೆ. ಮುಟ್ಟಬೇಡ ನನ್ನ, ಒಬ್ಬಳೇ ನನ್ನ ಒಂಟಿ ಮಾಡಿ ಸಾಯೋ ಮಾತು ಆಡಿದ ಮೇಲೆ ನನಗೂ ನಿನಗೂ ಸಂಬಂಧವಿಲ್ಲ.
ಕ್ಷಮಿಸಿಪಾ, ಇನ್ನೊಮ್ಮೆ ಹಾಗೆ ಮಾತಾಡೋದಿಲ್ಲ. ಅಜ್ಜಿ ಕಿವಿ ಹಿಡಿದು ಕ್ಷಮೆ ಕೇಳಿತು. ಬೇಕಿದ್ದರೆ ಕ್ಷಮೆ ರೂಪದಲ್ಲಿ ರವೆ ಉಂಡೆ ಮಾಡಿಕೊಡ್ತೀನಿ, ನಿಶು ಪುಟ್ಟಗೂ ಕೊಡೋಣ. ರವೆ ಉಂಡೆ ಎಂದೊಡನೆ ಗ್ರಂಥ್ ಮುಖ ಅರಳಿದ್ದು ನಿಶು ಗಮನಕ್ಕೆ ಬಂದಿತ್ತು. ಹಿಂದೊಮ್ಮೆ ಕದ್ದು ತಿಂದಿದ್ದನಲ್ಲ. ಅಜ್ಜಿ, ಕಳೆದ ಬಾರಿ ನೀವು ಕೊಟ್ಟ ರವೆ ಉಂಡೆಯಲ್ಲಿ ಒಂದು ರವೆ ಉಂಡೆ ಕಳುವಾಗಿತ್ತು. ಯಾವುದೋ ಕಳ್ಳಬೆಕ್ಕು ಕದ್ದು ತಿಂದಿತ್ತು. ಅಜ್ಜಿಗೆ ಕಣ್ಣೊಡೆದು ಗ್ರಂಥ್ನತ್ತ ತೋರಿದಳು. ಹೋ, ಆ ಕಳ್ಳಬೆಕ್ಕು ಗುರ್ರನ್ನೋದು ಬಿಟ್ಟು ಸ್ವಲ್ಪ ನಕ್ಕು ನಮ್ಮೊಂದಿಗೆ ಹರಟಿದ್ರೆ ಒಂದೇನು 10 ರವೆ ಉಂಡೆ ನಾನೇ ಕೊಡ್ತಿದ್ದೆ ಅಂತೀನಿ. ಗ್ರಂಥ್, ವಾಟ್ ಬೆಕ್ಕು ಇವರೊಂದಿಗೆ ಹರಟೋದಾ?
ಯೋಚಿಸಿದವ ಅಜ್ಜಿ ಮತ್ತು ನಿಶುಳ ಕಣ್ಣ ಭಾಷೆ ಅರ್ಥೈಸಿಕೊಂಡು ತಾನು ಕಳೆದ ಬಾರಿ ತಿಂದ ರವೆ ಉಂಡೆ ನೆನಪಿಸಿಕೊಂಡು ಮುಜುಗರ ಪಟ್ಟುಕೊಂಡಿದ್ದ. ಅವಳತ್ತ ಸುಡುವಂತೆ ನೋಡಿದವ, ನಾನು ಮನೆಗೆ ಹೋಗಿರ್ತೀನಿ, ನೀನು ನಿಧಾನಕ್ಕೆ ಬಾ ಎಂದವ ಸ್ವಲ್ಪ ದೂರ ನಡೆದು ಹಿಂದೆ ತಿರುಗಿ, ಆ ಬೆಕ್ಕಿಗೆ ಎಲ್ಲರೊಂದಿಗೆ ಒಡನಾಡಿ ಅಭ್ಯಾಸ ಇಲ್ಲವಂತೆ. ಮುಂದೆ ಅಭ್ಯಾಸ ಆಗುತ್ತೋ ಇಲ್ವೋ ಗೊತ್ತಿಲ್ಲ. ಪ್ರೀತಿಯಿಂದ ಸ್ವಲ್ಪ ಎಕ್ಸ್ಟ್ರಾ ರವೆ ಉಂಡೆ ಕಳಿಸಿದ್ರೆ ಅದು ತಿಂದು ತೃಪ್ತಿ ಪಟ್ಟುಕೊಳ್ಳುತ್ತಂತೆ. ಅದನ್ನೂ ಗಂಭೀರವಾಗಿ ಹೇಳಿ ಹೋದರೆ ಅಜ್ಜ ಅಜ್ಜಿ ನಿಶು ಗೊಳ್ಳೆಂದು ನಕ್ಕಿದ್ದರು. ಪರ್ವಾಗಿಲ್ವೇ, ನಮ್ಮ ಸಿಡುಕು ಮೂತಿ ಇಂಪ್ರೂವ್ ಆಗಿದೆ.
ಹ್ಞೂ ಮತ್ತೆ, ಕ್ರೆಡಿಟ್ಸ್ ಎಲ್ಲ ನನಗೇ ಸೇರಬೇಕು. ಆಗಲಿ, ಇದೇ ಖುಷಿಗೆ ಸಂಜೆ ರವೆ ಉಂಡೆ ಕಳಿಸ್ತೀನಿ. ಒಬ್ಬಳೇ ತಿನ್ನಬೇಡ, ಅವನಿಗೂ ಕೊಡು. ಸರಿ ಎಂಬಂತೆ ತಲೆ ಆಡಿಸಿದ್ದಳು. ಮುಂದುವರೆಯುವುದು.